Welcome back to Missus Karnataka. Madam Subbi ಅವರೇ, ನೀವು ಈ ಮಿಸ್ಸಸ್ ಕರ್ನಾಟಕ ಟೈಟಲ್ ನ ಗೆದ್ದಿದ್ದೀರಾ. ಇವಾಗ ನೀವು ಇದ್ರ ಬಗ್ಗೆ ಏನಾದ್ರೂ ಮಾತಾಡ್ಲೇಬೇಕು. ನಿಮಗೆ ಯಾರಿಂದ ಇನ್ಸ್ಪಿರೇಷನ್ ಸಿಕ್ತು ಮಿಸ್ಸಸ್ ಕರ್ನಾಟಕಗೆ ಬರಕ್ಕೆ? ಇಷ್ಟು ವಯಸ್ಸಾಗಿದ್ರು ಕೂಡ ಇಷ್ಟು ಗ್ಲಾಮರಸ್ ಆಗಿ, ಬ್ಯೂಟಿಫುಲ್ ಆಗಿ, ರೆಡಿ ಆಗಿ, ಹೇರ್ ಸ್ಟೈಲ್ ಮಾಡ್ಕೊಂಡು, ಹೊಸ ಡ್ರೆಸ್ ಎಲ್ಲ ಹಾಕೊಂಡು, ಗೌನ್ ಹೊಲಿಸ್ಕೊಂಡು ಇಲ್ಲಿವರೆಗೂ ನೀವು ಬಂದು ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೀರಾ. ಪಾರ್ಟಿಸಿಪೇಟ್ ಮಾಡಿ ತುಂಬಾ ಚೆನ್ನಾಗಿ ಮಾತಾಡಿ ಗೆದ್ದಿದ್ದೀರಾ. ಇದಕ್ಕೆಲ್ಲ ನಿಮಗೆ ಯಾರು ಇನ್ಸ್ಪಿರೇಷನ್? ಈ ತರ ತಯಾರಿ ಮಾಡ್ಕೊಳಕ್ಕೆ ನಿಮಗೆ ಯಾರು ಹೆಲ್ಪ್ ಮಾಡಿದ್ರು ಅಂತ ನೀವು ಇವಾಗ ಒಂದು ಸ್ಪೀಚ್ ಕೊಡ್ಲೇಬೇಕು.
ಕೊನೆಗೂ ಗೆದ್ಬಿಟ್ನಲ್ಲ ಸರ್, ನಂಗಂತೂ ನಾಚಿಕೆ ಆಗ್ತಿದೆ ಇದ್ರ ಬಗ್ಗೆ ಎಲ್ಲ ಮಾತಾಡಕ್ಕೆ. ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಒಂದ್ ಮಿಸ್ಸಸ್ ಮಿಸ್ಸು ಕರ್ನಾಟಕ ಇಂಡಿಯಾ ಎಲ್ಲ ಹೋಗ್ಬಿಟ್ಟು ಗೆಲ್ಬೇಕು ಅಂತ. ಅಯ್ಯೋ, ಮನೇಲಿ ಅದೇ ಮುಸ್ರೆ ಸಿಗ್ತಿಕ್ಕದು, ತೋಟದ ಕೆಲ್ಸಕ್ಕೆ ಹೋಗೋದು. ಅಯ್ಯೋ, ತೋಟದ ಕೆಲ್ಸಕ್ಕೆ ಹೋಗಿ ಕೈಯೆಲ್ಲ ಒಡೆದಿರ್ತಿತ್ತು, ಕಾಲಲ್ಲೆಲ್ಲ ಒಡೆದು ಚೂರ್ ಚೂರ್ ಆಗಿರ್ತಿತ್ತು. ಅಯ್ಯೋ, ಬಿಸಿಲಲ್ಲಿ ಓಡಾಡಿ ಮಕ ಎಲ್ಲ ಕರ್ಗಟ್ಟಿರ್ತಿತ್ತು ಯಾವಾಗ್ಲೂ. ಏ, ಈ ಬೇಸಿಗೆಗಾಲ ಬಂದ್ಬಿಟ್ರಂತೂ ಮಕನೇ ನೋಡಕ್ಕಾಗಲ್ಲ. ತೋಟಕ್ಕೆ ಹೋಗಿ ಹೋಗಿ ಮೈಕೈ ಎಲ್ಲ ಚೂರು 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 ಅನ್ನತ್ತೆ ಒಳೆ, ಹಂಗಿರ್ತಿದ್ದೆ ನಾನು. ಆಮೇಲೆ ಒಂಚೂರು ನನ್ನ ಸೊಸೆ ಬಂದ್ಲಾ, ಅವಳಿಗೆಲ್ಲ ಕೆಲಸ ಬಿಟ್ಬಿಟ್ಟೆ. ನಾನೊಂಚೂರು ಮುಖದ ಕಡೆ ಕ್ರೀಮ್ ಹಚ್ಕೊಳ್ಳೋದು, ಕಾಲಿಗೆಲ್ಲ ಕ್ರೀಮ್ ಹಚ್ಕೊಳ್ಳೋದು, ಹಿಂಗೆಲ್ಲ ನನ್ನನ್ನು ನಾನು ಚೆನ್ನಾಗಿ ನೋಡ್ಕೊಳಕ್ ಶುರು ಮಾಡಿದೆ. ಆಮೇಲೆ ನನ್ನ ಮೊಮ್ಮಗಳು ಚುಪ್ಪಿ ಇದ್ದಾಳಲ್ವಾ, ಅವಳೇ ಹೇಳಿದ್ದು, ಅಜ್ಜಿ ಏನ್ ಮಾಡ್ತೀಯ ಅತ್ಲಗಿ, ನಡಿ ಮಿಸ್ಸಸ್ ಕರ್ನಾಟಕದಲ್ಲಿ ಕಾಂಪಿಟೇಷನ್ ಅಂತೆ, ಹೋಗ್ ನೀನುವೇ ಹೊಸ ಬಟ್ಟೆ ಎಲ್ಲ ಹಾಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗ್ ಒಂಚೂರು ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಜ್ಜಿ, ನೀನ್ ಗೆಲ್ತೀಯಾ, ಹೆಂಗ್ ಹೆಂಗ್ ಮಾತಾಡ್ಬೇಕು ಅಂತೆಲ್ಲ ನಾನು ಹೇಳ್ಕೊಡ್ತೀನಿ ಅಂತ ನನ್ನ ಮೊಮ್ಮಗಳು ಚುಪ್ಪಿ ಎಲ್ಲ ಹೇಳ್ಕೊಟ್ಲು.
ನಂದೊಂದು ಪ್ರಶ್ನೆ ಇದೆ ಮಿಸ್ಸಸ್ ಸುಬ್ಬಿ ಅವರೇ.
ಏನ್ ಪ್ರಶ್ನೆ ಇದೆ ಕೇಳಿ ಮುನ್ನಿ ಮೇಡಮ್ ಅವರೇ, ನಾನಂತೂ ನಿಮ್ ದೊಡ್ಡ ಫ್ಯಾನ್.
ನೀವು ಈ ಕಾಂಪಿಟೇಷನ್ಗೆ ಒಬ್ರೇ ಬರ್ಲಿಲ್ಲ, ನಿಮ್ ಸೊಸೆ ಜೊತೆ ಬಂದು ಅವರಿಗೆ ಕಾಂಪಿಟೇಷನ್ ಕೊಟ್ಟು ನೀವು ಗೆದ್ರಲ್ಲ. ನೀವು ಮುಂಚೆನೆ ಫಿಕ್ಸ್ ಆಗಿದ್ರಾ ನಿಮ್ ಸೊಸೆನ್ ಸೋಲಿಸ್ಬೇಕು ಅಂತ?
ಅಯ್ಯೋ ಮೇಡಮ್, ಇವಳು ಹೊಟ್ಟೆ ಕಿಚಿನ್ ಮಟ್ಟೆ ಕೋಳಿ ತಗೊಳ್ಳಿ, ನಾನ್ ಫಸ್ಟ್ ಇಲ್ಲಿ ಕಾಂಪಿಟೇಷನ್ ಬರ್ಬೇಕು ಅಂತ ನಾನು ನನ್ನ ಮೊಮ್ಮಗಳು ಮಾತಾಡ್ಕೊಂಡಿದ್ದು. ಈ ಹೊಟ್ಟೆ ಕಿಚಿನ್ ಮೊಟ್ಟೆ ಕೋಳಿ ನನ್ನನ್ನು ಸೋಲಿಸ್ತೀನಿ ಅಂತ ಇಲ್ಲಿಗೆ ಬಂದಿದ್ದು, ಅದು ಬಂದು ಅದೇ ಸೋತೋಯ್ತು ಮುಂಡೆದು.
ಸೋ ಫನಿ. ಹಾಗಾದ್ರೆ ನಿಮ್ ಮನೇಲಿ ನಿಮ್ಮಿಬ್ರು ಬಾಂಧವ್ಯ ಹೇಗಿರುತ್ತೆ ಹೇಳಿ? ನಮ್ಮಿಬ್ರು ಬಾಂಧವ್ಯ ಕತ್ತೆ ಮತ್ತೆ ಕಿರ್ಬನ್ ತರ ಇರುತ್ತೆ. What what? ಕತ್ತೆ ಮತ್ತೆ ಕಿರ್ಬನ್ ತರನಾ? ಅವೆರಡು ಕ್ಲೋಸ್ ಫ್ರೆಂಡ್ಸಾ? ನಿಮ್ಮಿಬ್ರು ಬಾಂಧವ್ಯ ಚೆನ್ನಾಗಿರುತ್ತಾ ಮನೇಲಿ?
ಅಯ್ಯೋ ಬುಡಿ ಸರ್, ಮನೆ ವಿಚಾರ ಯಾಕೆ ಬೀದಿಗೆ ತರೋದು? ಏ, ಮನೇಲಿ ಒಂಚೂರು ಹಂಗೆ ಬೈದಾಡ್ಕೊಂಡು ಕಿರ್ಚಾಡ್ಕೊಂಡು ಜಗಳ ಆಡ್ಕೊಂಡು ಹೆಂಗೋ ಇರ್ತೀವಿ. ಆ, ಮುದ್ದೆ ಸಾರು ಅನ್ನ ಚಪಾತಿ ಎಲ್ಲ ಬೇಯಿಸಿ ಹಾಕ್ತಾಳೆ ನನ್ನ ಸೊಸೆ. ಹ್ಞೂ, ನಾನು ತಗೊಂಡ್ ತಿನ್ಕೊಂಡು ಆರಾಮಾಗಿ ರಾಜಾರೋಷವಾಗಿ ಊರೆಲ್ಲ ಓಡಾಡ್ಕೊಂಡು ನನ್ನ ಫ್ರೆಂಡ್ಸ್ಗಳೆಲ್ಲ ಇದಾರಲ್ಲ ಊರಲ್ಲಿ, ಅವ್ರ ಹತ್ರ ಇವಳ ಬಗ್ಗೆ ಬೈದಾಡ್ಕೊಂಡು ಖುಷಿ ಖುಷಿಯಿಂದ ಇರ್ತೀನಿ. ಅವಳು ಅಷ್ಟೇ, ಅದು ಯಾವ್ಯಾವ್ದೋ ಕಿಟ್ಟಿ ಪಾರ್ಟಿ ಅದು ಇದು ಪಾರ್ಟಿಗೆಲ್ಲ ಹೋಗ್ತಾಳ, ಅಲ್ಲಿ ನನ್ನನ್ನು ಅವರು ಇವ್ರ ಹತ್ರ ಬೈಕೊಂಡು ಅವಳು ನೆಮ್ಮದಿಯಾಗಿದ್ದಾಳೆ. ಒಟ್ನಲ್ಲಿ ನಮ್ಮಿಬ್ರು ಬಾಂಧವ್ಯ ಚೆನ್ನಾಗೇ ಐತೆ ಬಿಡಿ. ಹ್ಮ್, ನಾವು ಬೈದಾಡ್ತೀವಿ, ಜಗಳ ಆಡ್ತೀವಿ, ಆಮೇಲೆ ಚೆನ್ನಾಗೇ ಇರ್ತೀವಿ.
ಸರಿ, ಹಾಗಾದ್ರೆ.
ಈ ಕಾಂಪಿಟೇಷನ್ ಅಲ್ಲಿ ನಿಮ್ ಸೊಸೆ ಗೆದ್ದಿದ್ರೆ ನಿಮ್ಗೆ ನಿಜವಾಗ್ಲೂ ಖುಷಿ ಆಗ್ತಿತ್ತಾ?
ಅಯ್ಯೋ, ಯಾಕೆ ಖುಷಿ ಆಗ್ತಿರ್ಲಿಲ್ಲ ಸರ್? ಖಂಡಿತ ಖುಷಿ ಆಗ್ತಿತ್ತು. ಅಯ್ಯೋ, ನನ್ನ ಸೊಸೆ ಗೆದ್ರೇನು, ನನ್ನ ಮಗಳು ಗೆದ್ರೇನು, ಇಬ್ರು ಒಂದೇ ತರ. ನಾನು ನನ್ನ ಸೊಸೆನುವೆ ನನ್ನ ಮಗಳೂನುವೆ ಒಂದೇ ತರ ಭಾವಿಸೋದು. ಅವಳು ಗೆದ್ದಿದ್ರು ಕೂಡ ನನಗೆ ತುಂಬಾ ಖುಷಿ ಆಗ್ತಿತ್ತು. ಬೇಕಾದ್ರೆ ನೀವು ಹ್ಞೂ ಅಂತ ಹೇಳಿ, ತಲೆ ಮೇಲಿರೋ ಈ ಕಿರೀಟನ ನನ್ನ ಸೊಸೆ ಪಿಂಕಿ ತಲೆಗೆ ಹಾಕ್ಬಿಡ್ತೀನಿ. <laughs> ಹಂಗಂತ ಸೀರಿಯಸ್ ಆಗಿ ತಗೊಂಡು ಹ್ಞೂ ಅಂತ ಅಂದ್ಬಿಟ್ಟಿರಿ. ನನ್ನ ತಲೆ ಮೇಲೆ ಈ ಕಿರೀಟ ಸಖತ್ತಾಗಿ ಕಾಣಿಸ್ತಿದೆ. ಅಯ್ಯೋ, ಪಿಂಕಿ ತಲೆ ಮೇಲೆ ಅದೊಂದು ಏನೋ ಹಾಕೊಂಡಿದ್ದಾಳಲ್ಲ ಜುಟ್ಟು, ಅದ್ರ ಜೊತೆ ಸೂಟ್ ಹಾಕಲ್ಲ ಬಿಡಿ. ನನ್ನ ಹೇರ್ ಸ್ಟೈಲು, ನನ್ನ ಡ್ರೆಸ್ಸಿಗೆ ಈ ಕಿರೀಟ ಚೆನ್ನಾಗಿ ಸೂಟ್ ಆಗುತ್ತೆ. ಆದ್ರೂ ನನ್ನ ಸೊಸೆ ಪಿಂಕಿ ಗೆದ್ದಿದ್ರು ನಾನು ಖುಷಿನೇ ಪಡ್ತಿದ್ದೆ.
ಸರಿ, ಹಾಗಾದ್ರೆ ಪಿಂಕಿ ಅವರೇ, ನೀವು ಹೇಳಿ, ನಿಮ್ಮ ಅತ್ತೆ ಗೆದ್ದಿರೋದು ನಿಮಗೆ ಖುಷಿ ಇದೆಯಾ? ಖಂಡಿತ ಖುಷಿ ಇಲ್ಲ ಮೇಡಮ್. ನಾನು ಈ ಕಾಂಪಿಟೇಷನ್ ಬರ್ಬೇಕು ಅಂತ ಒಂದ್ ವರ್ಷದಿಂದ ತಯಾರಿ ಮಾಡ್ಕೊಂತಿದೀನಿ. ಒಂದ್ ವರ್ಷದಿಂದ ಪ್ರತಿ ವಾರಕ್ಕೊಂದ್ಸಲ ಐದ್ ಸಾವಿರ ಖರ್ಚು ಮಾಡ್ತೀನಿ ಪಾರ್ಲರಿಗೆ ಹೋಗ್ಬಿಟ್ಟು. ಈ ಕಾಂಪಿಟೇಷನ್ ಬರ್ಬೇಕು ಅಂತ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸ್ಕೊಂಡಿದ್ದೆ. ಏನೆಲ್ಲ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದೆ ಗೊತ್ತಾ? ಲಾಸ್ಟ್ ಒನ್ ಇಯರ್ ಇಂದ ಪ್ರಿಪರೇಷನ್ ಮಾಡ್ತೀನಿ. ನಮ್ಮತ್ತೆ ಒಂದೇ ದಿನದಲ್ಲಿ hair style, makeup, hair dress, ಆಮೇಲೆ ಹೊಸ ಬಟ್ಟೆ ಎಲ್ಲ ಹಾಕೊಂಡ್ ಬಂದ್ಬಿಟ್ಟು ಅವ್ರೇ ಗೆದ್ಬಿಡ್ತಾರೆ. ನನ್ನನ್ನು ನೀವು ಗೆಲ್ಲಿಸ್ಬೇಕಿತ್ತು ತಾನೇ? ನಾನು ಯಾವ್ಯಾವ ತರ ಆಕ್ಟಿಂಗ್ ಎಲ್ಲ ಮಾಡ್ತೀನಿ, ಯಾವ್ಯಾವ ತರ ರ್ಯಾಂಪ್ ವಾಕ್ ಮಾಡ್ತೀನಿ ಗೊತ್ತಾ ನಿಮಗೆ? ಪಿಂಕಿ ಅವರೇ, ಬ್ಯೂಟಿ ಪ್ರಿಪ್ರೇಷನ್ ಮಾತ್ರ ಇಂಪಾರ್ಟೆಂಟ್ ಆಗಲ್ಲ. ಮಾತಿನ ಶೈಲಿ, ಮಾತಾಡೋ ರೀತಿ, ಮಾತಾಡೋ ಪದ ಪದ ಬಳಕೆ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನಿಮ್ಮತ್ತೆ ತುಂಬಾ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ, ಹಾಗಾಗಿ ಅವ್ರು ಗೆದ್ದಿದ್ದಾರೆ. ಏನ್ ಮಣ್ಣಂಗಟ್ಟಿ ಮಾತಾಡ್ತಾರೆ! ಸ್ಟೇಜ್ ಅಲ್ಲಿ ಬಣ್ ಬಣ್ಣಕ್ ಮಾತಾಡ್ಬಿಟ್ರೆ ಅವ್ರನ್ನ ಗೆಲ್ಲಿಸ್ಬಿಡ್ತೀರಾ? ಮನೆಗ್ ಬಂದ್ ನೋಡಿ, ಊರಲ್ಲಿ ಇಲ್ದೇ ಇರೋ ಬೈಗ್ಳ ಎಲ್ಲ ನಮ್ ಬಾಯಲ್ಲಿ, ನಮ್ಮ ಅತ್ತೆ ಬಾಯಲ್ಲಿ ಇರುತ್ತೆ. ಏನೇನ್ ಬೈತಾರ್ ಗೊತ್ತಾ? ನಿನ್ ಸೊಂಟ್ ಮುರಿತೀನಿ, ನಿನ್ ನ್ಯಾಲಿಗ್ ಬೀಳ, ನಿನ್ ರಾವ್ ಹೊಡಿಯ, ನಿನ್ ಬಾಯಿಗ್ ಮಣ್ಣ್ ಬೀಳ, ಹಂಗೆ ಹಿಂಗೆ ಅಂತೆಲ್ಲ ಬಾಯಿಗ್ ಬಂದಂಗ್ ಬೈತಾರೆ ಸಿಕ್ ಸಿಕ್ತವ್ರಿಗೆಲ್ಲ. ನೀವ್ ಒಂದ್ಸಲ ಈ ಕಾಂಪಿಟೇಷನ್ ಮುಗಿಸಿ ನಮ್ ಮನೆಗ್ ಬಂದು ನಿಜವಾದ ರೂಪ ನೋಡಿ ನಮ್ಮ ಅತ್ತೆದು. ಅದೇ ಹಳೆ ನೀಲಿದು ಅಥವಾ ಕೆಂಪು ಬಣ್ಣದ ಸೀರೆ ಉಟ್ಕೊಂಡು ಎರಡ್ ಕೆಗೀತ ಮೂಲೆಲ್ ಕೂತಿರುತ್ತೆ. ಇವಾಗ ನೋಡಿ, ಸ್ಟೈಲ್ ಆಗಿ ಬಂದು ಕಾಂಪಿಟೇಷನ್ ಗೆದ್ಬಿಡ್ತು ನಮ್ಮ ಅತ್ತೆ. ಆಹಾ, ಏನು ಆಕ್ಟಿಂಗ್ ಬರಲ್ಲ ನಮ್ಮ ಅತ್ತೆಗೆ ಗೊತ್ತಾ? ಇದೇ ನಾಟಕ ಆಡೋದೇ ಬರೋದಷ್ಟೇನೆ. ನಾನು ಎಷ್ಟೆಲ್ಲ ಆಕ್ಟಿಂಗ್ ಕ್ಲಾಸಿಗೆ ಹೋಗಿ acting, ramp walk, cat walk, dog walk, moon walk ಎಲ್ಲ ಕಲ್ತ್ಕೊಂಡಿದ್ದೆ ಗೊತ್ತಾ? ಹೌದಾ? ಸುಬ್ಬಿ ಅವ್ರು ಆ ಥರ ಎಲ್ಲ ಮಾತಾಡ್ತಾರಾ? ಹಾಗಾದ್ರೆ ಇವರು ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಇವರಿಗೆ ಕಾಮಿಡಿಯನ್ ಟ್ಯಾಗ್ ಕೂಡ ಕೊಡ್ಬೇಕು. ನೋಡಿ, ನಾನು ಯಾವ ಯಾವ ತರ ಎಕ್ಸ್ಪ್ರೆಷನ್ ಕೊಡ್ತೀನಿ ಅಂತ ನೋಡಿ. ನಿಮಗೆಲ್ಲ ಈ ತರ ಆಕ್ಟಿಂಗ್ ಮಾಡಕ್ ಬರುತ್ತಾ? ನನ್ ತರ ಫೇಸ್ ಎಕ್ಸ್ಪ್ರೆಷನ್ ಕೊಡಕ್ ಬರುತ್ತಾ? ಇದನ್ನೆಲ್ಲ ನಾನು ಡ್ಯಾನ್ಸಿಂಗ್ ಮತ್ತೆ ಆಕ್ಟಿಂಗ್ ಕ್ಲಾಸಿಗೆ ಹೋಗಿ ಕಲ್ತ್ಕೊಂಡಿರೋದು. ಈ ತರ ಫೇಸ್ ಎಕ್ಸ್ಪ್ರೆಷನ್ ಮಾಡಕ್ ಬರುತ್ತಾ ನಿಮಗೆ? ಈ ತರ ಎಕ್ಸ್ಪ್ರೆಷನ್ ಮಾಡ್ಕೊಂಡು ನಗ್ತಾರ ನಮ್ಮತ್ತೆ. ಕೇಳಿ ಕೇಳಿ, ನಾನೆಲ್ಲ ಎಷ್ಟು ಆಕ್ಟಿಂಗ್ ಕಲ್ತಿದ್ದೀನಿ ಗೊತ್ತಾ? ಈ ತರ ಶಾಕಿಂಗ್ ಎಕ್ಸ್ಪ್ರೆಷನ್ ಕೊಡಕ್ಕೂ ಬರುತ್ತೆ ನನಗೆ. ಸ್ಯಾಡ್ ಎಕ್ಸ್ಪ್ರೆಷನ್ ಬರುತ್ತೆ. ಆಮೇಲೆ ಸೆಲ್ಫಿ ಪೋಸ್, ಪೌಟ್ ಕೂಡ ಮಾಡಕ್ ಬರುತ್ತೆ ಮ್ಮ್ ಅಂತ ನೋಡಿ. ಹಾ, ಒಂದ್ ವರ್ಷದಿಂದ ನಾನು ಇಷ್ಟೆಲ್ಲ ತಯಾರಿ ಮಾಡ್ಕೊಂಡಿದೀನಿ ಗೊತ್ತಾ? Dancing, cat walk, moon walk, acting, face expression, ಇಷ್ಟೆಲ್ಲ ತಯಾರಿ ಮಾಡ್ಕೊಂಡು ನಾನು ಇಲ್ಲಿ ಗೆಲ್ಬೇಕು ಅಂತ ಬಂದಿದ್ರೆ ನೀವೆಲ್ಲ ನನ್ನ ಸೋಲಿಸ್ಬಿಟ್ಟು ನಮ್ಮ ಅತ್ತೆನ ಗೆಲ್ಲಿಸ್ಬಿಟ್ರಿ. ಈ ಕಾಂಪಿಟೇಷನ್, ಈ ಮಿಸ್ಸಸ್ ಕರ್ನಾಟಕ ಪ್ರೋಗ್ರಾಮ್ನೇ ನಾನು ಧಿಕ್ಕಾರ ಮಾಡ್ತೀನಿ. ನಾನು ಇನ್ಯಾವತ್ತೂ ಈ ಕಾಂಪಿಟೇಷನ್ ಅಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಲ್ಲ. ಓ ಮೈ ಗಾಡ್, ಮುನ್ನಿ ಲಿಯೋನಿ ಅವರೇ, ಯಾಕೋ ಈ ಸುಬ್ಬಿ ಅವರ ಸೊಸೆ ಪಿಂಕಿ ಹುಚ್ಚಿ ಆಗ್ತಾ ಇದ್ದಾರೆ. ಈ ಕಾಂಪಿಟೇಷನ್ ಅಲ್ಲಿ ಅವ್ರ ಅತ್ತೆ ಗೆದ್ದಿದ್ನ ನೋಡಿ ಅವ್ರು ಹಾಫ್ ಮೆಂಟ್ಲ್ ಆಗ್ತಿದ್ದಾರೆ. ಇವಾಗ್ಲೇ ಕೂಡ್ಲೆ ನಾವು ನಿಮ್ಹಾನ್ಸ್ಗೆ ಫೋನ್ ಮಾಡಿ ಒಂದು ಸೀಟ್ನ ಬುಕ್ ಮಾಡ್ಬೇಕು. ಅವರನ್ನ ಕೂಡ್ಲೆ ನಾವಲ್ಲಿ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಬೇಕು.
ಸಾರ್ ಬಿಡಿ, ಅವಳು ಇವಾಗಿಂದ ಹುಚ್ಚಿ ಅಲ್ಲ, ಮುಂಚೆಯಿಂದನೂ ಹುಚ್ಚಿನೇಯ. ಏನ್ ಮಾಡಕ್ಕಾಗುತ್ತೆ, ಹುಚ್ಚಿ ಸೊಸೆ, ಅಡ್ಜಸ್ಟ್ ಮಾಡ್ಕೊಂಡು ನಾನು ಬದುಕಂತೀನಿ. ಪಾಪ ಅವಳನ್ನೇನು ಹುಚ್ಚ ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸಿ ಅಡ್ಮಿಟ್ ಗಿಡ್ಮಿಟ್ ಮಾಡ್ಬಿಟ್ಟಿರಾ? ಹಂಗೆ ಒಂದ್ ನಾಲ್ಕು ದಿನ ಹುಚ್ಚ ನಾಯಿ ಆಡ್ದಂಗೆ ಆಡುತ್ತೆ. ಆಮೇಲೆ ಆಮೇಲೆ ನೋಡಂಗೆ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆಗ್ತಾಳೆ ಬಿಡಿ ಸರ್. ಕರ್ಕೊಂಡು ಮನೆ ಕಡೆಗೆ ಹೋಗ್ತೀನಿ, ನೀವೇನ್ ತಲೆ ಕೆಡ್ಸ್ಕೋಬೇಡಿ. ನಾವು ಹೋಗಿ ಬರ್ತೀವಿ ಸರ್. ತುಂಬಾ ಧನ್ಯವಾದ ನನ್ನನ್ನು ಗೆಲ್ಸಿದ್ಕೆ, ಈ ಕಾಂಪಿಟೇಷನ್ ಅಲ್ಲಿ ನನ್ನನ್ನು ಗೆಲ್ಸಿ ಇದು ಕಿರೀಟ ಎಲ್ಲ ತೊಡ್ಸಿದ್ಕೆ. ನನ್ನ ಸೊಸೆ ನಾನು ಹೆಂಗೋ ಮ್ಯಾನೇಜ್ ಮಾಡ್ತೀನಿ. ಅವಳಿಗೆ ಹೋಗ್ತಾ ಒಂದು ಐಸ್ ಕ್ರೀಮು ಒಂದು ಚಾಕ್ಲೇಟ್ ಕೊಡಿಸ್ಬಿಟ್ರೆ ಸಮಾಧಾನ ಆಗ್ತಾಳೆ ಬಿಡಿ ಸರ್. ಹುಚ್ಚ ಆಸ್ಪತ್ರೆಗೆಲ್ಲ ಸೇರ್ಸೋದು ಬೇಡ.
ಸರಿ ಫ್ರೆಂಡ್ಸ್, ಹಾಗಾದ್ರೆ ನೀವೆಲ್ಲ ನೋಡ್ತೀರಾ ಮಿಸಸ್ ಕರ್ನಾಟಕ ಕಾಂಪಿಟೇಷನ್. ನಾನು ಮೆಮೊ ಡಿಸೋಜಾ, ಇವರು ಮುನ್ನಿ ಲಿಯೋನಿ, ನಮ್ಮ ಕಾಂಪಿಟೇಷನ್ ಅಲ್ಲಿ ಗೆದ್ದಿರೋ ವ್ಯಕ್ತಿ ಮಿಸ್ಸಸ್ ಸುಬ್ಬಲಕ್ಷ್ಮಿ. ದಯವಿಟ್ಟು ಎಲ್ಲರೂ ಕ್ಲಾಪ್ಸ್ ಮಾಡಿ.
ಆ, ಸರಿ ಫ್ರೆಂಡ್ಸ್, ನಮ್ಮೂರಿಂದು ಜನ ಎಲ್ಲ ನನಗೆ ಆ, ಸನ್ಮಾನ ಮಾಡೋಕ್ಕೆ ಕಾಯ್ತಿರ್ತಾರೆ. ಊರಲ್ಲಿ ಹೆಂಗಸರುಗಳೆಲ್ಲ ಏನು ಕಾಂಪಿಟೇಷನ್ ರೆಡಿ ಮಾಡ್ಕೊಂಡಿದಾರೋ, ಏನು ಪ್ರೋಗ್ರಾಮ್ ನನಗೋಸ್ಕರ ಇಟ್ಕೊಂಡಿದಾರೋ ಅಂತ ನಾನೆಲ್ಲ ಹೋಗಿ ನೋಡಬೇಕು. ಬಿಸಿ ಶೆಡ್ಯೂಲ್ ಮಾರ್ರೆ. ವೆಯ್ಟ್ ಮಾಡ್ತೀರಿ ಆಯ್ತಾ ನೆಕ್ಸ್ಟ್ ವಿಡಿಯೋಗೋಸ್ಕರ. ಸರಿ, ಹಾಗಾದ್ರೆ ನಾವು ಹೋಗಿ ಬರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. Thank you.